ಹಲೋ ಹಾಯ್ ಎಲ್ಲರಿಗೂ ನಮಸ್ತೆ, welcome to my channel ಗೃಹಲಕ್ಷ್ಮಿಗೆ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ನಾನು ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತು ಬಂದುಬಿಟ್ಟು ಮೊದಲ ಶ್ರಾವಣ ಶುಕ್ರವಾರ ನಾನು ಯಾವ ರೀತಿ ಪೂಜೆ ಮಾಡ್ಕೊಂಡಿದ್ದೀನಿ, ನನ್ನ ಬೆಳಗಿನ ರೊಟೀನ್ ಹೇಗಿರುತ್ತೆ ಅಂತಂದ್ಬಿಟ್ಟು ನಿಮ್ಗೆ ಈ ವಿಡಿಯೋದಲ್ಲಿ ಪೂರ್ತಿ ತೋರಿಸಿದ್ದೀನಿ ಸ್ನೇಹಿತರೆ. ಇಂದಿನ ವಾರ ಅಂದರೆ ಗುರುವಾರ, ಹಿಂದಿನ ದಿನ ನಾನು ಏನು ಕೆಲಸ ಮಾಡಿರಲಿಲ್ಲ. ನೈಟ್ ಬೇಗ ತಿಂದು ಸ್ವಲ್ಪ ಟೈರ್ಡ್ ಅನ್ನಿಸ್ತು, ಅದಕ್ಕೆ ಬೇಗ ಮಲಗಿದ್ದೆ. ಸೊ ಬೆಳಗ್ಗೆ ಎದ್ದು ಶುಕ್ರವಾರ ನಾಲ್ಕೂವರೆ ಎದ್ದು ಎಲ್ಲ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ಸ್ನೇಹಿತರೆ. ಪ್ಲೀಸ್ ಎಲ್ಲರಿಗೂ ವೀಡಿಯೋ ನೋಡೋ ಮುಂಚೆ ಒಂದು ಸ್ಮಾಲ್ ರಿಕ್ವೆಸ್ಟ್, ಯಾರೆಲ್ಲ ವೀಡಿಯೋಗಳು ನೋಡಿ ಲೈಕ್ ಕೊಡ್ತಾ ಇಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದೀರೋ ಅವ್ರಿಗೆಲ್ಲ ಒಂದೇ ರಿಕ್ವೆಸ್ಟು, ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನಮಗೊಂದು ಸ್ವಲ್ಪ ಏನಾದರೂ ಸಪೋರ್ಟ್ ಕೊಟ್ಟವ್ರಾಗ್ತೀರಾ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ಪೂರ್ತಿ ನೋಡೋಕ್ಕೆ ಟ್ರೈ ಮಾಡಿ. ಒಳ್ಳೆ ಕಂಟೆಂಟ್ ಅನ್ನೋದೇ ನಾನು ಕೊಟ್ಟಿರ್ತೀನಿ. ಯಾಕಂತಂದರೆ ವಿಡಿಯೋ ಸುಮ್ಮನೆ ಕಾಟಾಚಾರಕ್ಕೆ ಮಾಡಿ ಹಾಕೋದಕ್ಕಿಂತ ಏನಾದರೂ ಒಂದು ನಿಮಗೂ ಉಪಯೋಗ ಆಗುವಂತಹ ಟಿಪ್ಸ್ ಆಗಿರ್ಬೋದು, ಒಂದು ಒಳ್ಳೆ ಮಾತಾಗಿರ್ಬೋದು, ಒಂದು ಮೋಟಿವೇಶನ್ ಆಗಿರ್ಬೋದು, ಪ್ರತಿಯೊಂದು ವಿಡಿಯೋದಲ್ಲೂ ಕೊಡಬೇಕಂತಲೇ ಟ್ರೈ ಮಾಡ್ತಿದ್ದೀನಿ. ಪೂರ್ತಿ ವಿಡಿಯೋ ನೋಡಿ, ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ನೀವು ಕೊಡೋವಂಥ ಲೈಕ್ ನಮ್ಗೆ ತುಂಬ ಮೋಟಿವೇಟ್ ಆಗಿರುತ್ತೆ ಸ್ನೇಹಿತರೆ. ಸೊ ಸ್ನೇಹಿತರೆ, ಇವಾಗ ಅಲ್ಲಿಂದ ಸ್ವಲ್ಪ ಅಲ್ಲಿ ಎಲ್ಲಿಂದಿರೋ ಕೆಲಸ ಅಲ್ಲೇ ಇತ್ತಲ್ಲ, ಇವಾಗ ಅದನ್ನೆಲ್ಲ ನೀಟಾಗಿ ನಾನು ಆರ್ಗನೈಸ್ ಮಾಡ್ತಾಯಿದ್ದೀನಿ. ಚಾರ್ಜಿಂಗ್ ವೈರ್ಗಳಾಗಿರ್ಬೋದು, ಮಕ್ಕಳು ಓದ್ಕೊಂಡು ಬುಕ್ಸು ಅಲ್ಲೇ ಟೀಪಾಯ್ ಮೇಲೆ ಇಟ್ಟಿರೋದಾಗಿರ್ಬೋದು, ಈ ರೀತಿ ಎಲ್ಲ ಬೆಳಗ್ಗೆ ಎದ್ದಿದ್ದೀವಿ ಅಂತಂದರೆ ಮನೆ ಆರ್ಗನೈಸ್ ಮಾಡೋದೇ ಒಂದು ಹಾಫ್ ಆನ್ ಅವರ್ ಮುಕ್ಕಾಲು ಅವರ್ ಇಡಿಸ್ಬಿಡುತ್ತೆ ಒಂದೊಂದು ಸಲ. ಇಲ್ಲ ಎಲ್ಲ ನೈಟೇ ಎಲ್ಲ ಮಾಡಿ ಮಲ್ಕೊಂಡ್ರೆ ಬೆಳಗ್ಗೆ ಆರಾಮಾಗಿ ಎದ್ದು ನಾರ್ಮಲಿ ಟಿಫನ್ ಮಾಡಿ ಮಕ್ಕಳನ್ನ ಸ್ಕೂಲ್ ಕಳಿಸ್ಕೊಡ್ಬೋದು. ಇಲ್ಲ ಅಂತಂದರೆ ಎಷ್ಟು ಕೆಲಸ ಇರುತ್ತೆ ನೋಡಿ. ಅದರಲ್ಲೂ ನನ್ನ ಬ್ಯಾಗ್ ಸಹ ನಾನು ರಾತ್ರಿ ಆರ್ಗನೈಸ್ ಮಾಡ್ಕೊಂಡಿರಲಿಲ್ಲ, ತೊಗೊಂಬಂದು ಅಲ್ಲೇ ಇಟ್ಬಿಟ್ಟಿದೆ. ಅದನ್ನು ಸಹ ನಾನು ಇವಾಗ ಆರ್ಗನೈಸ್ ಮಾಡ್ತಾಯಿದ್ದೀನಿ. ಸೊ ಸ್ನೇಹಿತರೆ, ಯಾರೆಲ್ಲ ಶುಕ್ರವಾರ ಮೊದಲನೇ ಶುಕ್ರವಾರ ಯಾವ ರೀತಿ ಪೂಜೆ ಮಾಡ್ಕೊಂಡ್ರಿ, ಏನೆಲ್ಲ ದೇವ್ರಿಗೆ ನೈವೇದ್ಯ ಕೊಟ್ರಿ, ಯಾವ ದೇವಸ್ಥಾನಕ್ಕೆ ಹೋಗಿದ್ರಿ ಅನ್ನೋದನ್ನು ಕೆಳಗಡೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದೀರಾ ಮಾಡೋರು, ನನಗೆ ಒಳ್ಳೊಳ್ಳೆ ಕಾಮೆಂಟ್ ಕೊಡ್ತಾಯಿದ್ದೀರಾ. ತುಂಬ ಒಂದು ನಿಮ್ಮ ಮನೆ ಮಗಳಾಗಿ ಸ್ವೀಕಾರ ಮಾಡಿ ಒಳ್ಳೆ ಸಪೋರ್ಟ್ ಅನ್ನೋದು ಮಾಡ್ತಾಯಿದ್ದೀರ ಸ್ನೇಹಿತರೆ, ತುಂಬ ತುಂಬ ಖುಷಿಯಾಗುತ್ತೆ. ಅದಕ್ಕೆ ನಾನು ನಿಮಗೆ ಯಾವಾಗಲೂ ಚಿರಋಣಿ ಆಗಿರ್ತೀನಿ. ಸೊ ಸ್ನೇಹಿತರೆ, ಇನ್ನೇನಂತಂದರೆ ಇಲ್ಲಿ ಇನ್ನು ಮನೆ ಗುಡಿಸ್ಬೇಕು, ಮತ್ತು ಆಚೆ ಕಸ ಗುಡಿಸಿ ಆಚೆ ಎಲ್ಲ ವಾಶ್ ತೊಳಿಬೇಕಾಗುತ್ತಲ್ಲ. ಸೊ ಆದ್ದರಿಂದ ಸುಮ್ಮನೆ ಖಾಲಿಯಾಗಿ ಮಾಡೋದಕ್ಕಿಂತ ಏನಾದರೂ ಒಂದು ದಾ ದೇವ್ರ ಸಾಂಗ್ ಇಟ್ಕೊಂಡ್ಬಿಟ್ಟು ಮಾಡೋಣ ಅಂತಂದ್ಬಿಟ್ಟು ಯೋಚನೆ ಮಾಡ್ತಾಯಿದ್ದೆ. ಟಿ ವಿ ಆನ್ ಮಾಡಿದ್ದೀನಿ ಅಂತಂದರೆ ಇನ್ನು ಇವರೆಲ್ಲ ಎದ್ದೇಳ್ತಾರೆ, ಸುಮ್ಮನೆ ಇನ್ನು ಮಕ್ಕಳು ನಿದ್ದೆಗೆಡ್ತಾರೆ ಅಂತಂದ್ಬಿಟ್ಟು ಟ್ಯಾಬಲ್ಲೇ ನಾನು ಲಲಿತಾ ಸಹಸ್ರನಾಮ ಏನಾದರೂ ಆನ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಟ್ಯಾಬ್ ನನ್ನ ಟ್ಯಾಬು ನನ್ನ ಕೆಲಸಕ್ಕಂತ ಕೊಟ್ಟಿರೋ ಟ್ಯಾಬನ್ನೇ ನಾನು ಯೂಸ್ ಮಾಡ್ತಾಯಿದ್ದೀನಿ. ಈ ಟ್ಯಾಬು ಸಿಮ್ ಹಾಕಿಲ್ಲ, ವೈಫೈ ಕನೆಕ್ಟ್ ಮಾಡಿಕೊಂಡು ಲಲಿತಾ ಸಹಸ್ರನಾಮ ಕೇಳ್ತಾ ಇದ್ದೀನಿ. ಸ್ನೇಹಿತರೆ, ನಿಜವಾಗ್ಲೂ ಬೆಳಗ್ಗೆ ಏನಂತಂದರೆ ನಾನು ಟ್ಯಾಬ್ ಆನ್ ಮಾಡಿದ ತಕ್ಷಣ ಯೂಟ್ಯೂಬ್ ಕ್ಲಿಕ್ ಮಾಡಿದೆ. ಯೂಟ್ಯೂಬ್ ಕ್ಲಿಕ್ ಮಾಡಿದ ತಕ್ಷಣ ನನಗೆ ಫಸ್ಟ್ ಡಿಸ್ಪ್ಲೇ ಆಗಿದ್ದು ಲಲಿತಾ ಸಹಸ್ರನಾಮ. ಅಂದರೆ ನಾನು ಯಾವತ್ತೂ ನಾನು ಕೇಳಿರಲಿಲ್ಲ. ಟ್ಯಾಬಲ್ಲಿ ಯೂಟ್ಯೂಬ್ ನಾನು ನೋಡೋದು ಕಡಿಮೆ, ಕೆಲಸದ ಪರ್ಪಸ್ಗೆ ಅಷ್ಟೇ ನಾನು ಅದನ್ನು ಯೂಸ್ ಮಾಡೋದು. ಆದರೆ ಕ್ಲಿಕ್ ಮಾಡಿದ ತಕ್ಷಣ ಲಲಿತಾ ಸಹಸ್ರನಾಮ ಕೇಳಬೇಕು ಅಂತಿದ್ನಲ್ಲ, ತಕ್ಷಣ ನಾನು ಕಾಣಿಸ್ಕೊಂಡಾಗ ಏನೋ ಒಂಥರ ಪಾಸಿಟಿವ್ ವೈಬ್ರೇಷನ್ ಒಂಥರ, ಅಯ್ಯೋ ಎಷ್ಟು ಚೆನ್ನಾಗಿ ಬಂತಲ್ಲ, ನನ್ನ ಮೈಂಡಲ್ಲಿ ಇದ್ದಿದ್ದೇ ಇಲ್ಲಿ ಡಿಸ್ಪ್ಲೇ ಆಯ್ತಲ್ಲ ಅನ್ನೋ ಒಂದು ಕಾನ್ಸೆಪ್ಟ್ ನನ್ನ ಮೈಂಡಿಗೆ ಬಂತು. ತುಂಬ ಖುಷಿ ಆಯಿತು. ನಾನು ಯಾವಾಗಲೂ ಅಷ್ಟೇ ಜಾಸ್ತಿ ಲಲಿತಾ ಸಹಸ್ರನಾಮನ ಕೇಳ್ತೀನಿ, ಮತ್ತು ವಿಷ್ಣು ಸಹಸ್ರನಾಮ ಕೇಳ್ತೀನಿ. ಗುರುವಾರ ಶನಿವಾರ ಈ ರೀತಿ ಇದ್ದಾಗ ವಿಷ್ಣು ಸಹಸ್ರನಾಮ ಕೇಳ್ತೀನಿ. ಇವಾಗ ಲಲಿತಾ ಸಹಸ್ರನಾಮ ನೋಡಿ ಈ ರೀತಿ ಡಿಸ್ಪ್ಲೇ ಆಗಿದ ತಕ್ಷಣ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಬಂತು ಅಂತಂದ್ಬಿಟ್ಟು. ತುಂಬ ಖುಷಿ ಆಗುತ್ತಲ್ಲ ಒಂದೊಂದ್ಸಲ ನಮ್ಮ ಮೈಂಡಲ್ಲಿ ಇದ್ದಿದ್ದು ನಮ್ಮ ಕಣ್ಣು ಮುಂದೆ ಬಂದಾಗ. ಸೊ ಯಾರಿಗೆಲ್ಲ ಈ ಎಕ್ಸ್ಪೀರಿಯೆನ್ಸ್ ಆಗಿದೆ ಅಂತ ಅಂದ್ಬಿಟ್ಟು ಕೆಳಗಡೆ ಕಾಮೆಂಟ್ ಮಾಡಿ ಸ್ನೇಹಿತರೆ. ಸೊ ಇವಾಗ ಇನ್ನು ಕೆಲಸ ಅಡುಗೆ ಮನೆಗೆ ಸ್ಟಾರ್ಟ್ ಮಾಡಬೇಕು. ನೋಡಿ ಎಲ್ಲಿಂದಲ್ಲಿ ಹಂಗೆ ಐತೆ. ಸೊ ಅದನ್ನೆಲ್ಲ ನಾನು ಒಂದು ಕಡೆ ಎಲ್ಲ ಪಾತ್ರೆ ಎಲ್ಲ ಗುಡ್ಡೆ ಹಾಕ್ತಾಯಿದ್ದೀನಿ ವಾಶ್ ಮಾಡೋವಂಥವು. ಹಿಂದಿನ ದಿನ ನೈಟು ಏನಾದರೂ ಲೇಸಿಯಾಗಿದ್ದೀವಿ ಅಂತಂದರೆ ಬೆಳಗ್ಗೆ ನಮಗೆ ಇಷ್ಟು ಕೆಲಸ ಇರುತ್ತೆ ಮನೆಗೆ. ಅದೇ ನೈಟೇ ಎಲ್ಲ ಮಾಡಿ ಮುಗಿಸಿ ಮಲ್ಕೊಂಡ್ರೆ ಬೆಳಗ್ಗೆ ಆರಾಮಾಗಿ ನಮ್ಮದು ಏನಿರುತ್ತೆ ಡೈಲಿ ರೊಟೀನ್, ಸ್ನಾನ ಮಾಡು, ಪೂಜೆ ಮಾಡು, ಅಡುಗೆ ಮಾಡು, ತಿಂದು ಹೋಗು, ಇಷ್ಟೇ ಇರುತ್ತೆ ನಮಗೆ. ಸೊ ಸ್ವಲ್ಪ ಲೇಸಿನೆಸ್ ಅನ್ನೋದು ಬಂದಿದೆ ಅಂತಂದರೆ ಬೆಳಗ್ಗೆ ಟೈಮು ಏನು ಮಾಡೋಕ್ಕಾಗಲ್ಲ. ಯಾವಾಗಲೂ ಒಂದೇ ರೀತಿ ಇರಲ್ಲ, ಒಂದೊಂದು ಸಲ ಕೆಲಸ ಜಾಸ್ತಿ ಇದ್ದಾಗ ತುಂಬ ಟೈರ್ಡ್ ಆಗುತ್ತೆ. ನಾವು ಮಾಡಬೇಕಂತಿದ್ರು ನಮ್ಮ ಬಾಡಿ ಸಪೋರ್ಟ್ ಮಾಡಲ್ಲ, ಈ ರೀತಿ ಎಲ್ಲ ಇರುತ್ತೆ. ಆದ್ದರಿಂದ ಏನು ಮಾಡೋಕ್ಕಾಗಲ್ಲ, ನಮ್ಮ ಒಂದು ಲೈಫ್ ಸ್ಟೈಲ್ ಯಾವ ರೀತಿ ಇರುತ್ತೆ ಅಂತಂದ್ಬಿಟ್ಟು ನಮ್ಮ ನಾವು ಮಾಡ್ಕೊಳ್ಳೋದ್ರ ಮೇಲೇ ಇರುತ್ತೆ ಪ್ರತಿಯೊಂದು. ಸ್ನೇಹಿತರೆ, ಇವಾಗ ಕಿಚನಲ್ಲೆಲ್ಲ ನಾನು ಪಾತ್ರೆ ಎಲ್ಲ ಸಿಂಕಿಗೆ ಹಾಕಿದ್ದೀನಿ ನೋಡಿ. ಇವಾಗ ಸ್ಟೋವ್ ಮೇಲೆ ಎಲ್ಲ ಹಿಟ್ಟು ಎಲ್ಲ ಬಿದ್ದಿತ್ತು, ಅದನ್ನೆಲ್ಲ ಈ ರೀತಿ ಒಣಗಿರೋ ಬಟ್ಟೆಯಲ್ಲೇ ನಾನು ಎಲ್ಲ ಒರೆಸ್ಕೊಂಡ್ಬಿಡ್ತಾ ಇದ್ದೀನಿ. ಯಾವಾಗಲೇ ಆಗಲಿ ನಾವು ಕಿಚನ್ ಕೌಂಟರ್ ಟಾಪ್ ಈ ರೀತಿ ಕಸ ಎಲ್ಲ ಇದ್ ಇದ್ದರೆ ನೀಟಾಗಿ ಫಸ್ಟು ಒಣಗಿರೋ ಬಟ್ಟೆಯಲ್ಲೇ ಈ ರೀತಿ ಎಲ್ಲ ಕಸ ಗೂಡ್ಸ್ಕೊಂಬಿಟ್ಟು ನೀಟಾಗಿ, ಮತ್ತೆ ಬೇಕಂದ್ರೆ ನಾವು ಸೋಪ್ ನೀರೆಲ್ಲ ಆಗಿರ್ಬೋದು ಎಲ್ಲ ಸ್ಕ್ರಬ್ ಮಾಡಿಕೊಂಡು ನೀಟಾಗಿ ಒಂದು ಬಟ್ಟೆಯಲ್ಲಿ ಒರೆಸ್ಕೊಂಬಿಟ್ರೆ ನೀಟಾಗಿರುತ್ತೆ. ನಾವು ಎಲ್ಲಿಂದ ಮುಸುರೆ ಅಲ್ಲೇ ಬಿಟ್ಟು, ಎಲ್ಲಿಂದ ಕಸ ಅಲ್ಲೇ ಅಲ್ಲೇ ಬಿಟ್ಟು ನಾವು ಒರೆಸಿದ್ರೆ ನಮಗೂ ಒರೆಸೋದಕ್ಕೆ ಅಷ್ಟು ಕನ್ವೀನಿಯೆಂಟ್ ಆಗಿರಲ್ಲ, ಮತ್ತು ಕಂಫರ್ಟ್ ಅನಿಸಲ್ಲ. ಸೊ ಆದ್ದರಿಂದ ಫಸ್ಟ್ ನೀವೇನಿದ್ದರೂ ನೀಟಾಗಿ ಇದು ಮಾಡ್ಕೊಂಬಿಟ್ಟಿದ್ದ ಆದಮೇಲೆ ನೀವು ಕೌಂಟರ್ ಟಾಪ್ನ ಸೋಪ್ ಆಗಲಿ ಲಿಕ್ವಿಡ್ ಆಗಲಿ ಅಲ್ಲಾಗಲಿ ವಾಶ್ ಮಾಡ್ಕೋಬೋದು ಸ್ನೇಹಿತರೆ. ಈಗ ಪಾತ್ರೆನೂ ವಾಶ್ ಮಾಡಿದ್ದಾಯಿತು ನನಗೆ. ಸಿಂಕೆಲ್ಲ ಕ್ಲೀನಾಗಿ ವಾಶ್ ಮಾಡಬೇಕಿದೆ. ಇವಾಗ ಅದಕ್ಕೆ ಸ್ವಲ್ಪ ಸ್ಟೋವ್ನ ವಾಶ್ ಮಾಡ್ಕೊಂಬಿಟ್ಟು ಲ ಫೈನಲಿ ನಾನು ಸಿಂಕ್ ಏರಿಯಾ ಕ್ಲೀನ್ ಮಾಡ್ಕೊಂಬಿಟ್ಟೆ. ನನ್ನ ಒಂದು ಕಿಚನ್ ಕೆಲಸ ಮುಗ್ದಂಗೆ. ಸೊ ಇನ್ನೊಂದು, ಕೆಲವರು ಸ್ನಾನ ಮಾಡ್ಕೊಳ್ಳೇ ಕಿಚನಿಗೆ ಬರಲ್ಲ ಸ್ನೇಹಿತರೆ. ಸೊ ನಾನು ಆಲ್ರೆಡಿ ನಾನು ನೀವು ಕೆಳಗಡೆ ಕಾಮೆಂಟ್ ಮಾಡ್ತೀರ ನನಗೆ ಗೊತ್ತು. ಯಾಕಂತಂದರೆ ನಿದ್ದೆ ಎದ್ದ ತಕ್ಷಣ ನೀವು ಹಂಗೆ ಕಿಚನಿಗೆ ಬಂದುಬಿಟ್ರಲ್ಲ, ಹಂಗೆ ಮಾ ಬರಬಾರ್ದು ಅಂತಂದ್ಬಿಟ್ಟು ನಾನು ಬ್ರಷ್ ಮಾಡಿ ಮುಖ ತೊಳ್ಕೊಂಡೆ ನಾನು ಕಿಚನಿಗೆ ಬಂದಿದ್ದೀನಿ, ಅದನ್ನು ಹೇಳೋದು ಮತ್ತೆ. ಸೊ ನೋಡ್ತಾ ಇರ್ಬೋದು ನೀವು, ಫೇಸ್ ಸ್ವಲ್ಪ ಇದಾಗಿ ಕಾಣಿಸ್ತಾ ಇದೆ. ನಿದ್ದೆ ಎದ್ದು ನಾನು ಬ್ರಷ್ ಮಾಡಿ ಮುಖ ತೊಳ್ಕೊಂಡು ಸ್ವಲ್ಪ ಹೊಟ್ಟೆಗೆ ಸ್ವಲ್ಪ ಬರೀ ಹೊಟ್ಟೆಗೆ ಚಿಕ್ಕ ಒಂದೆರಡು ಗ್ಲಾಸ್ ನೀರು ಕುಡಿದು ಮತ್ತು ನಾನು.
ಕಿಚನ್ಗೆ ಬಂದಿದ್ದು. ನೋಡಿ, ಇವಾಗ ಅಷ್ಟು ಇದೆಲ್ಲ ಮೇಲ್ಗಡೆ ಸ್ವಲ್ಪ ಡಸ್ಟ್ ಅನ್ನಿಸ್ತಾ ಇತ್ತು, ಅದನ್ನೆಲ್ಲ ಟೇಲ್ಸ್ನೆಲ್ಲ ಒರೆಸ್ತಾ ಇದ್ದೀನಿ. ಇನ್ನೇನು ಶ್ರಾವಣ ಬಂತಂತಂದರೆ ಮನೆಯಲ್ಲೆಲ್ಲ ಕ್ಲೀನ್ ಮಾಡೋದಿದ್ದೇ ಇರುತ್ತೆ ಸ್ನೇಹಿತರೆ. ವರಮಹಾಲಕ್ಷ್ಮಿ ಹತ್ತಿರ ಬಂತು, ಅದು ಕ್ಲೀನಿಂಗ್ ವಿಡಿಯೋ ಸಹ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸ್ಟೆಪ್ ಬೈ ಸ್ಟೆಪ್ ಯಾವ ರೀತಿ ನಾನು ಕಿಚನ್ ಕ್ಲೀನ್ ಮಾಡ್ಕೊತೀನಿ, ಮನೆಯಲ್ಲಿ ಯಾವ ರೀತಿ ನಾನು ಕ್ಲೀನ್ ಮಾಡಿಕೊಂಡು ಆರ್ಗನೈಸ್ ಮಾಡ್ಕೊತೀನಿ ಅಂತಂದ್ಬಿಟ್ಟು. ನಮ್ಮ ಮನೆಗೆ ಮೊದಲಿಗೆ ತುಂಬ ತುಂಬ ಅಂದರೆ ತುಂಬ ವಸ್ತುಗಳಿದ್ದು ಸ್ನೇಹಿತರೆ. ಮನೆ ಶಿಫ್ಟ್ ಮಾಡ್ತಾ ಮಾಡ್ತಾ ಒಂದೊಂದು ಒಂದೊಂದನ್ನೇ ಕಡಿಮೆ ಮಾಡಿಬಿಟ್ಟು ಮೇಂಟೈನ್ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ ಅಂತಂದ್ಬಿಟ್ಟು ಈಗ ಮತ್ತೆ ಅನ್ನಿಸ್ತಾ ಇದೆ, ಚೆನ್ನಾಗಿರ್ತಿತ್ತು, ಯಾರು ಯಾವುದು ಮಾರಾಕಿಲ್ಲ ಅಂತಂದರೆ ಚೆನ್ನಾಗಿರ್ತಾಯಿತ್ತು. ಏನೋ ಎಲ್ಲ ಬಿಸಾಕಿದ್ದೀನಿ, ಸುಮಾರಷ್ಟು ಬಿಸಾಕಿದ್ದೀನಿ. ಇದು ಏನಕ್ಕೆ ಸುಮ್ಮನೆ ಯಾರು ಆರ್ಗನೈಸ್ ಮಾಡ್ತಾರೆ, ಇದನ್ನು ಯಾರು ಮೇಂಟೈನ್ ಮಾಡ್ತಾರೆ ಅಂತಂದ್ಬಿಟ್ಟು ಅವೆಲ್ಲ ಇಟ್ಕೊಂಡಿದ್ರೆ ತುಂಬ ಚೆನ್ನಾಗಿರ್ತಾಯಿತ್ತು ಅಂತಂದ್ಬಿಟ್ಟು ಒಂದೊಂದು ಸಲ ಅನಿಸುತ್ತೆ. ಸೊ ಇವಾಗ ನನಗೆ ಕೆಲವೊಂದು ಡಿಫ್ರೆಂಟಾಗಿ ನಾನು ಏನಾದರೂ ಮನೆಯಲ್ಲಿ ನೀಟಾಗಿ ಡೆಕೋರೇಟಿವ್ ಐಟಮ್ಸ್ ಅನ್ನೋದು ಆರ್ಗನೈಸ್ ಮಾಡ್ಕೋಬೇಕು ಅಂತ ಪ್ಲಾನ್ ಮಾಡ್ತಾಯಿದ್ದೀನಿ. ಸೊ ಫ್ಯೂಚರಲ್ಲಿ ನನ್ನ ವೀಡಿಯೋಸಲ್ಲಿ ಅದನ್ನು ಸಹ ನೋಡಿರ ನೀವು. ಸ್ನೇಹಿತರೆ, ಸದ್ಯಕ್ಕೆ ನನಗೆಲ್ಲ ಕಿಚನ್ ಕೌಂಟ್ರು ಎಲ್ಲ ಕ್ಲೀನ್ ಆಯಿತು ಆಲ್ಮೋಸ್ಟು. ಬೆಳಗ್ಗೆ ಏನು ಟಿಫನ್ ಮಾಡಬೇಕು ಅಂತಂದ್ಬಿಟ್ಟು ಯೋಚನೆ ಮಾಡಿಕೊಂಡೆ ನಾನು ಕೌಂಟ್ನ ಟಿಪ್ ಕ್ಲೀನ್ ಮಾಡ್ತಾಯಿದ್ದೆ. ಇನ್ನು ಏನಂತಂದರೆ ಮಕ್ಕಳು ಬೆಳಗ್ಗೆ ಇನ್ನು ಎಂಟು ಏಳುವರೆಗೆಲ್ಲ ಅವರು ಬಾಕ್ಸ್ಗಳೆಲ್ಲ ರೆಡಿ ಆಗಿರಬೇಕು. ಅವರು ತಕ್ಷಣ ಎದ್ದಿದ ತಕ್ಷಣ ರೆಡಿ ಆಗಿಬಿಡ್ತಾರೆ. ನಾನೇನು ಅವ್ರನ್ನ ಎಬ್ಬಿಸಿ ರೆಡಿ ಮಾಡಬೇಕಂತೇನಿಲ್ಲ. ಇವಾಗ ಕಿಚನ್ ಕೆಲಸ ಎಲ್ಲ ಫಿನಿಶ್ ಆದಮೇಲೆ ಸ್ವಲ್ಪ ಏನಾದರೂ ಲೈಟಾಗಿ ಕುಡ್ಕೊಂಡು ಕಾಫಿ ಟೀ ಏನಾದರೂ ಕುಡ್ಕೋಬೋದಾಗಿತ್ತು ಅಂತಂದ್ಬಿಟ್ಟು ಯೋಚನೆ ಬಂತು. ಸೊ ಬೇಡ ಕಾಫಿ ಟೀ ಕುಡಿಯೋದು ಅಂತಂದ್ಬಿಟ್ಟು ಹಂಗೆ ಕೆಲಸ ಮಾಡ್ತಾಯಿದ್ದೀನಿ. ಹಾಂ, ಇದು ಸ್ನೇಹಿತರೆ, ಇವಾಗ ನಾನು ಸ್ವಲ್ಪ ಕಿಚನೆಲ್ಲ ಕ್ಲೀನ್ ಆಯಿತು, ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ. ಸೊ ಅದು ನಾನು ವಾಯ್ಸು ಮ್ಯೂಟಲ್ಲಿ ಇಕ್ಕಿದ್ದರಿಂದ ನಿಮ್ಗೆ ಕೇಳಿಸ್ತಾ ಇಲ್ಲ. ಎಲ್ಲ ಆಯಿತು. ಇವಾಗ ಔಟ್ಸೈಡು ನಾನೆಲ್ಲ ಸ್ವಲ್ಪ ಮ್ಯಾಟೆಲ್ಲ ಉದುರಿಸ್ಕೊಂಬಿಟ್ಟು ಕಸ ಗುಡಿಸ್ಕೊತಾ ಇದ್ದೀನಿ. ಮಕ್ಕಳು ಸ್ಕೂಲ್ ಶೂಸ್ ಎಲ್ಲ ಅಲ್ಲಿಂದಲ್ಲಿ ಹಂಗೆ ಬಿಟ್ಟಿದ್ರಲ್ಲ, ಸೊ ಅದನ್ನು ಸಹ ನೀಟಾಗಿ ಆರ್ಗನೈಸ್ ಮಾಡ್ಕೊತಾ ಇದ್ದೀನಿ. ನಮ್ಮ ಚಪ್ಪಲಿ ಸ್ಟ್ಯಾಂಡು ಇದು ಮೂರನೇ ಚಪ್ಪಲಿ ಸ್ಟ್ಯಾಂಡು, ವರ್ಷಕ್ಕೆ ಮೂರಾದರೂ ಬೇಕು. ಎಷ್ಟು ದೊಡ್ಡ ತೊಗೊಂಬಂದರೂ ಚಪ್ಪಲಿ ತುಂಬಿ ಇನ್ನೂ ಆಚೆನೇ ಇರಬೇಕಾಗುತ್ತೆ, ಅಷ್ಟೊಂದು ಚಪ್ಪಲಿಗಳಿರ್ತವೆ. ಏನು ಮಾಡೋಕ್ಕಾಗಲ್ಲ. ಮಕ್ಕಳು shoe school shoes, regular shoes ಮತ್ತು ಚಪ್ಪಲಿ ಅಂತಂದ್ಬಿಟ್ಟು ಇದ್ದಾಗ ಅವನ್ನ ಎತ್ಕೊಂಡೋಗಿ ಮನೇಲಿ ಇಟ್ಕೊಳ್ಳೋಕ್ಕಾಗಲ್ಲ ಅಲ್ಲ. ಆದ್ದರಿಂದ ಎರಡು ನಾನು ಎರಡು ಚಪ್ಪಲಿ ಸ್ಟ್ಯಾಂಡ್ ಮೇಂಟೈನ್ ಮಾಡ್ತಾಯಿದ್ದೀನಿ. ಇನ್ನೊಂದು ಆ ಕಡೆ ಬಾಲ್ಕನಿ ಮೂಲೆಗಿದೆ, ಇದು ಡೈಲಿ ವೇರ್ಗೆ ಹಾಕ್ಕೊಳ್ಳೋ ಅಂಥವೆಲ್ಲ ಇಲ್ಲಿಟ್ಟಿದ್ದೀನಿ. ಸೊ ಇವಾಗ ಅದನ್ನು ಸಹ ನೀಟಾಗಿ ನಾನು ಅಲ್ಲಿ ಬ್ಯಾಗ್ ಒಂದು ತಗ್ಲಾಕಿದ್ದೀನಿ ನೋಡಿ ಸ್ನೇಹಿತರೆ. ಅವ್ರ ಸಾಕ್ಸು ರೆಗ್ಯುಲರಾಗಿ ಅಲ್ಲಿ ಬಿಸಾಕಿದಿರ ಆ ಬ್ಯಾಗಲ್ಲಿ ಹಾಕಿದ್ರೆ ನೀಟಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ಅಲ್ಲೊಂದು ಬ್ಯಾಗ್ ಕಟ್ಟಿಕ್ಕಿದ್ದೀನಿ ನಾನು. ಇದೇನಂತಂದರೆ ಖಾಲಿ ಪಾಟ್ಗಳು ಒಂದು ಎರಡಿದ್ದು ಸಣ್ಣ ಸಣ್ಣವು, ಅದಕ್ಕೆ ನಾನು ಮಣ್ಣನ್ನು ಸೇರಿಸ್ಬಿಟ್ಟು ಮೆಂತ್ಯ ಕಾಳು ಹಾಕಿದ್ದೀನಿ. ಏನು ಇಡೋಕ್ಕೆ ಐಡಿಯಾ ಬರಲಿಲ್ಲ, ಮೆಂತ್ಯ ಕಾಳಾದರೂ ಹಾಕೋಣ, ಮೆಂತ್ಯ ಸೊಪ್ಪು ಎಷ್ಟು ಬರುತ್ತೋ ನೋಡೋಣ ಅಂತಂದ್ಬಿಟ್ಟು. ಇದು ಬಿಟ್ಟು ಬಂದುಬಿಟ್ಟು ಕನಕಾಂಬರ ಹೂವದ್ದು ಒಂದು ಸುಮಾರು ಒಂದು ಹೊಸ್ತಿಲ ಮೇಲೆ ಇಡೋಷ್ಟು ಹೂವು ಬಿಡುತ್ತೆ ಡೈಲಿ. ಅದನ್ನು ಹಿಡ್ಕೊಂಡೆ ಕಿತ್ಕೊಂಡೆ ನಾನು ಹೊಸ್ತಿಲಿಗೆ ಎಲ್ಲ ಇಡ್ತೀನಿ, ತುಂಬ ಚೆನ್ನಾಗಿ ಸಹ ಕಾಣಿಸುತ್ತೆ. ನನಗೆ ಇಲ್ಲಿ ಪ್ಲಾಂಟ್ಸ್ ಎಲ್ಲ ಬೆಳೆಸ್ಬೇಕಂತ ಇಷ್ಟ, ಆದರೆ ಜಾಗ ಕಡಿಮೆ ಇದೆ. ಪ್ಲಸ್ಸು ನಾವು ಇರೋ ಜಾಗದಲ್ಲೇ ನಾವು ಮೇಂಟೈನ್ ಮಾಡಿದ್ದೀವಿ ಅಂತಂದರೆ ಓಡಾಡೋಕ್ಕೆ ಜಾಗ ಇರಲ್ಲ. ಸೊ ಆದ್ದರಿಂದ ನಾನು ಅವಾಯ್ಡ್ ಮಾಡ್ತಾಯಿದ್ದೀನಿ. ನಾನು ಹೋದ ಮ ಹೋದ ಸಲ ಖಾಲಿ ಮಾಡ್ಕೊಂಡು ಬಂದಿರೋ ಮನೆಗೆಲ್ಲ ತುಂಬ ಸೇವಂತಿ ಗಿಡ ಇಟ್ಟಿದ್ದೆ, ರೋಸ್ ಗಿಡ ಇಟ್ಟಿದ್ದೆ, ದಾಸವಾಳ ಗಿಡ ಇಟ್ಟಿದ್ದೆ. ಅವನ್ನೆಲ್ಲ ಮನೆಗೆ ಬರಬೇಕಂತಂದ್ರೆ ಬೇರೆಯವ್ರಿಗೆ ಕೊಟ್ಟೇ ಬಂದಿದ್ದೀನಿ. ಸೊ ಈ ರೀತಿ ಆಗುತ್ತೆ ಬಾಡಿಗೆ ಮನೆಗಳಲ್ಲಿ ಏನು ತಗೋಬೇಕಂದ್ರೂ ಬೇಜಾರು, ಸುಮ್ಮನೆ ವೇಸ್ಟ್ ಆಗುತ್ತೆಲ್ಲ ಅಂತಂದ್ಬಿಟ್ಟು. ಮನೆ ಈ ಈ ಮನೆ ಖಾಲಿ ಮಾಡಿದ್ಮೇಲೆ ನೆಕ್ಸ್ಟ್ ಮನೆಗೆ ಹೋದಾಗ ಅಲ್ಲಿ ಸ್ಪೇಸ್ ಇರುತ್ತೋ ಇಲ್ಲವೋ, ಎಂಥ ಮನೆ ಸಿಗುತ್ತೋ ಏನೋ ಅನ್ನೋ ಒಂದು ಕಾನ್ಸೆಪ್ಟ್ ಮೇಲೆ ಏನಾದರೂ ತಗೊಳ್ಳೋ ಮುಂಚೆ ಒಂದಕ್ಕೆ ಎರಡು ಸಲ ನಾನು ಯೋಚನೆ ಮಾಡ್ತಾಯಿದ್ದೀನಿ ಇತ್ತೀಚೆಗೆ. ಸುಮ್ಮನೆ ದುಡ್ಡು ಯಾಕೆ ವೇಸ್ಟು, ಮತ್ತು ಯಾಕಂದರೆ ನಾವು ಅದನ್ನ ಲೈಫ್ ಲಾಂಗ್ ಮೇಂಟೈನ್ ಮಾಡೋಂಗಿದ್ರೆ ತಗೋಬೇಕು. ಈ ರೀತಿ ವೇಸ್ಟ್ ಆಗಿ ಬೇರೆಯವ್ರಿಗೆ ಕೊಟ್ಬಿಟ್ಟು ಮತ್ತು ಅದರಿಂದ ನಮಗೇನು ಏನು ಕೊಡಬೇಕಂತಂದರೆ ಇಷ್ಟಪಟ್ಟು ತೊಗೊಂಡಿರ್ತೀವಿ, ಆದರೆ ಕೊಡಬೇಕಂದ್ರೆ ಹಂಗೆ ಅಷ್ಟೇ ಇಷ್ಟಪಟ್ಟು ನಾವು ಅವ್ರಿಗೆ ಕೊಡೋಕ್ಕಾಗಲ್ಲ ಅಲ್ಲ. ಸೊ ಆ ರೀತಿ ಎಲ್ಲ ಯೋಚನೆ ಮಾಡಿ ನಾನು ಇವಾಗ ಇತ್ತೀಚೆಗೆ ಕೆಲವೊಂದು ವಸ್ತುಗಳು ತಗೊತಾ ಇದ್ದೀನಿ. ಸೊ ಇಲ್ಲಿ ಇನ್ನೇನಂತಂದರೆ ಸ್ನಾನ ಆಯಿತು ಸ್ನೇಹಿತರೆ. ಸ್ನಾನ ಆಗಿದ್ದಾದಮೇಲೆ ಸೀರೆನ ಕಟ್ಕೊಂಡು ನಾನು ಯಾವುದು ನಿಮಗೆ ಲಾಸ್ಟ್ ವೀಡಿಯೋದಲ್ಲಿ ನಾನು ಶೇರ್ ಮಾಡಿದ್ದೀನಿ ನೋಡಿ, ಹಿಮಾಲಯ ಕೇಸರ್ ಫೇಸ್ ಜೆಲ್ ಅಂತಂದ್ಬಿಟ್ಟು ಅದನ್ನು ಯೂಸ್ ಮಾಡೋದು ನಾನು ಫಸ್ಟಿಗೆ. ಅದನ್ನ ಯೂಸ್ ಮಾಡಿದ್ದು ಒಂದು ಐದು ನಿಮಿಷ. ಮತ್ತು ನಾನು ಬೇಕಂದರೆ ಏನಂದರೆ ಕ್ರೀಮ್ಗಳು, ನೀವು ನಾರ್ಮಲಿ ಫೇರ್ ಆ್ಯಂಡ್ ಲವ್ಲಿನೋ ಪಾನ್ಸ್ ವೈಟ್ ಬ್ಯೂಟಿನೋ ಏನು ಹಾಕ್ಕೊಂತೀರೋ ಆ ಕ್ರೀಮನ್ನು ಯೂಸ್ ಮಾಡಿದ್ರೆ ಸರೋಗುತ್ತೆ. ತುಂಬ ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದೆ. ಟ್ಯಾನ್ ರಿಮೂವ್ ಅಂತೂ ಚೆನ್ನ ತುಂಬ ಚೆನ್ನಾಗಿ ಮಾಡುತ್ತೆ ಇದು. ನಾವು ಇದು ಆಚೆ ಕಡೆ ಡಸ್ಟುಗೆ ಎಲ್ಲ ಓಡಾಡಿದಾಗ ಈ ರೀತಿ ಫೇಸ್ ಜೆಲ್ ಹಾಕ್ಕೊಂಡೋಗಿ ಸಾಯಂಕಾಲ ಬಂದು ನೀಟಾಗಿ ವಾಶ್ ಮಾಡ್ಕೊಳ್ಳಿ, ಫೇಸನ್ನು ತುಂಬ ಗ್ಲೋ ಆಗಿ ಕಾಣಿಸುತ್ತೆ. ನನಗೆ ಈ ರಿಸಲ್ಟ್ ತುಂಬ ಚೆನ್ನಾಗಾಗಿದೆ ಸ್ನೇಹಿತರೆ. ನಾನು ಇದ್ರ ಬಗ್ಗೆ ಫೇಸ್ ಜೆಲ್ ಬಗ್ಗೆ ಆಲ್ರೆಡಿ ಒಂದು ವೀಡಿಯೋ ಶೇರ್ ಮಾಡಿದ್ದೀನಿ, ನೀವು ನೋಡಿ, ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಇದೆಲ್ಲ ಸ್ಕಿನ್ ಅವರು ಯೂಸ್ ಮಾಡ್ಬೋದು. ನಾನು ಅಷ್ಟೇ ಸಿಂಪಲ್ಲಾಗಿ ಇಷ್ಟೇ ಮೇಕಪ್ ಇರುತ್ತೆ ನಂದು, ಎಕ್ಸ್ಟ್ರಾ ಏನಿರಲ್ಲ. ಜಸ್ಟ್ ಒಂದು ಸ್ವಲ್ಪ ಪೌಡ್ರು ಮತ್ತು ಕ್ರೀಮು, ಒಂದೇ ಒಂದು ಸ್ಟಿಕ್ಕರು, ಒಂದು ಕುಂಕುಮ, ಲೈಟಾಗಿ ಕಣ್ಣಿಗೆ ಕಾಡಿಗೆ. ಅದು ಕಣ್ಣಿಗೆ ಕಾಡಿಗೆ ಯಾಕೆ ಹಚ್ತೀರಂತಂದರೆ ನಾನು ಆಚೆ ಕಡೆ ಹೋದಾಗ ಡಸ್ಟೆಲ್ಲ ನನಗೆ ಕಣ್ಣು ಕುತ್ಕೊಂಡಾಗ ಇನ್ಫೆಕ್ಷನ್ ಆಗುತ್ತೆ, ಆ ಡಸ್ಟ್ ರಿಮೂವ್ ಮಾಡುತ್ತೆ ಕಾಡಿಗೆ ಅನ್ನೋ ಒಂದು ಉದ್ದೇಶಕ್ಕೆ ನಾನು ಕಣ್ಣಿಗೆ ಕಾಡಿಗೆ ಹಚ್ತೀನಿ. ಸೊ ಸ್ನೇಹಿತರೆ, ಇವಾಗ ನಾನು ಆಚೆ ತೊಳೆದು ಎಲ್ಲ ಇದು ಮಾಡಿದ್ದೀನಿ. ಸ್ನಾನ ಮಾಡ್ಕೊಂಡು ರಂಗೋಲಿ ಹಾಕಿದ್ರೆ ಆಯಿತು ಅಂತಂದ್ಬಿಟ್ಟು ರಂಗೋಲಿನ ಹಾಕಿಲ್ಲ. ಇವಾಗ ಮನೆ ಒರ್ಸಕ್ಕಂತಂದ್ಬಿಟ್ಟು ನಾನು ಮನೆ ಬಕೆಟ್ ತೊಗೊತಾ ಇದ್ದೀನಿ. ಮನೆ ಒರೆಸ್ಬಿಟ್ರೆ ಮುಕ್ಕಾಲು ಕೆಲಸಕ್ಕೆ ನನಗೆ ಆದಂಗೆ ಸ್ನೇಹಿತರೆ. ಇನ್ನು ಮಕ್ಕಳು ಎದ್ದೇಳೋ ಟೈಮ್ಗೆ ಟಿಫನ್ ರೆಡಿ ಮಾಡ್ಕೋಬೇಕು. ಅದಲ್ದಿರ ದೇವ್ರಿಗೆ ಇವತ್ತು ನೈವೇದ್ಯ ಪಾಯಸ ಇಡೋಣ ಅಂತಿದ್ದೀನಿ, ಪಾಯಸನ ಸಹ ರೆಡಿ ಮಾಡ್ಕೋಬೇಕು. ಮನೆ ಒರೆಸ್ಲಿಕ್ಕೆ ಅಂತಂದ್ಬಿಟ್ಟು ನಾನು ಸೀರೆ ಎಲ್ಲ ಒದ್ದೆ ಆಗುತ್ತೆ ಅಂತಂದ್ಬಿಟ್ಟು ಸೀರೆನೆಲ್ಲ ಸಿಕ್ಸ್ಕೊತಾ ಇದ್ದೀನಿ. ನೆಕ್ಸ್ಟು ಇದಾದಮೇಲೆ ಸ್ನೇಹಿತರೆ, ಮನೆ ಒರೆಸ್ಬೇಕಂತಂದರೆ ನೀವು ಯಾವಾಗಲೂ ಕಲ್ಲುಪ್ಪನ್ನು ಮೇಂಟೈನ್ ಮಾಡಿ. ಕಲ್ಲುಪ್ಪು ಮತ್ತು ಅರಶಿನ, ಅಚ್ಚ ಕರ್ಪೂರ, ಪಚ್ಚ ಕರ್ಪೂರ ಅಂತೀವಲ್ಲ, ಅದನ್ನು ಕರ್ಪೂರನ ಹಾಕಿ. ಕರ್ಪೂರ ಇದ್ದರೆ ಹಾಕಿ, ಇಲ್ಲಾಂದ್ರೆ ಸ್ಕಿಪ್ ಮಾಡಿ ನಾರ್ಮಲ್ ಕರ್ಪೂರನೇ ಹಾಕ್ಕೊಳ್ಳಿ. ಇಷ್ಟು ಹಾಕಿದ್ರೆ ನಮಗೆ ಏನೋ ಒಂಥರ ಪಾಸಿಟಿವ್ ಅನ್ನೋ ಒಂದು ಕಾನ್ಸೆಪ್ಟು. ಯಾಕಂದರೆ ಬಾಯಿಂದ ಬಾಯಿಗೆ ಬಂದಿರೋದಾಗಲಿ, ನಮ್ಮ ದೊಡ್ಡವರು ಮಾತಾಡ್ ಮಾಡ್ಕೊಂಬಂದಿರೋ ರೀತಿ ಆಗಿರಲಿ, ಉಪ್ಪು ಅನ್ನೋದು ನೆಗೆಟಿವ್ ಎನರ್ಜಿನ ರಿಮೂವ್ ಮಾಡುತ್ತೆ ಅನ್ನೋ ಒಂದು ಕಾನ್ಸೆಪ್ಟ್ ನಮ್ಮ ಮೈಂಡಲ್ಲಿದೆ. ಆದ್ದರಿಂದ ಕಲ್ಲುಪ್ಪನ್ನು ತುಂಬ ಒಳ್ಳೆಯದು ಎಲ್ಲದಕ್ಕೂ ಬಳಸೋದ್ರಿಂದ. ನಾವು ಏನಕ್ಕೆ ಫಸ್ಟು ನಮ್ಮ ದೊಡ್ಡವರೆಲ್ಲ ನಮ್ಗೆ ದೃಷ್ಟಿ ತೆಗಿಬೇಕಂತಂದರೆ ಕಲ್ಲುಪ್ಪಲ್ಲೇ ತೆಗಿತಾಯಿದ್ರು. ಅದಕ್ಕೆ ಒಂದು ಸೈಂಟಿಫಿಕಲ್ ರೀಸನ್ನು ಇದೆ, ಮತ್ತು ಏನೋ ಆಧ್ಯಾತ್ಮಿಕ ಸಾರಿ ಧಾರ್ಮಿಕ ಒಂದು ರೀಸನ್ನು ಇದೆ. ಆಧ್ಯಾತ್ಮಿಕತೆಗೆ ನಾವು ಜಾಸ್ತಿ ಒಲವು ಕೊಟ್ಟಾಗ ನಮಗಿಂತ ತುಂಬ ತುಂಬ ನಾವು ತಿಳ್ಕೊಳ್ಳೋದಿರುತ್ತೆ. ಇನ್ನೊಂದು ಏನಂತಂದರೆ ಇಲ್ಲಿ ಬಾಗಿಲೆಲ್ಲ ಒರೆಸ್ಬಿಟ್ಟು ಅದಕ್ಕೆ ಸಹ ನಾನು ಇವತ್ತು ಅರಿಶಿನ ಕುಂಕುಮನ ಹಚ್ಚಿ ಬೊಟ್ಟುಗಳನ್ನ ಇಡ್ತಾ ಇದ್ದೀನಿ. ಪ್ರತಿ ಶುಕ್ರವಾರ ಅಲ್ಲ, ಗುರುವಾರ ನಾನು ಯಾವಾಗಲೂ ಮಾಡ್ಕೊತಾ ಇದ್ದೆ. ಇನ್ನು ನಾಳೆ ಶ್ರಾವಣ ಶುಕ್ರವಾರ ಎಲ್ಲ ಮಾಡಿದ್ರೆ ಆಯಿತು ಅಂತಂದ್ಬಿಟ್ಟು ನಾನು ಮಾಡ್ತಾಯಿದ್ದೀನಿ. ಗುರುವಾರ ನಿನ್ನೆ ಗುರುವಾರ ಆಗಿತ್ತಲ್ಲ, ಗುರುವಾರ ಅಮಾವಾಸ್ಯೆ ಅಂತಂದ್ಬಿಟ್ಟು ದೇವ್ರ ಸಾಮಾನೆಲ್ಲ ಆವತ್ತೇ ಉಜ್ಜಿ ನಾನು ನೀಟಾಗಿ ಪೂಜೆ ಮಾಡೇ ಹೋಗಿದ್ದೆ. ಇನ್ನು ಇವತ್ತು ಶುಕ್ರವಾರ ಕಲಶ ಎತ್ತಂಗಿಲ್ಲ ಅಂತಂದ್ಬಿಟ್ಟು ಇನ್ನು ಇವಾಗ ನಾನು ಮಾಮೂಲಿ ಬಾಗಿಲು ತೊಳ್ಕೊಂಡು ನಾರ್ಮಲಿ ಮನೇಲಿ ಸ್ವಲ್ಪ ಕ್ಲೀನ್ ಮಾಡ್ಕೊಂಬಿಟ್ಟು ಪೂಜೆ ಮಾಡ್ಕೊತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಹೆಣ್ಮಕ್ಳು ಸೀರೆ ಉಟ್ಟರೆ ಲಕ್ಷಣ ಅಲ್ಲ. ಶುಕ್ರವಾರ ಆಗಿರೋದ್ರಿಂದ ನಾನು ಸೀರೆಯನ್ನು ಉಟ್ಕೊಂಡು ಪೂಜೆ ಮಾಡೋದು ಪ್ರತಿ ವಾರ ಅಷ್ಟೇ. ಶುಕ್ರವಾರ ಆಗಿರ್ಬೋದು, ಮಂಗಳವಾರ ಆಗಿರ್ಬೋದು, ನನಗೆ ಅದೊಂದು ಮೈಂಡಲ್ಲಿ ಕೂತ್ಬಿಟ್ಟಿದೆ. ಅವತ್ತು ನೀಟಾಗಿ ಎಂಥ ಡ್ರೆಸ್ಸು ಬೇಡ, ಸ್ಯಾರಿ ಉಟ್ಕೊಂಡ್ಬಿಟ್ಟು ನೀಟಾಗಿ ಮನೆಯಲ್ಲಿ ಪೂಜೆ ಮಾಡಬೇಕು ಅನ್ನೋ ಒಂದು ಮೈಂಡ್ ನಂದು. ಇದು ಯಾರಿಗಿಷ್ಟ ಆಗುತ್ತೋ ಏನೋ ಗೊತ್ತಿಲ್ಲ, ಬಟ್ ನನಗೆ ಸೀರೆ ಅಂದರೆ ತುಂಬ ಇಷ್ಟ. ಪೂಜೆಗಾಗಲಿ ದೇವಸ್ಥಾನಕ್ಕಾಗಲಿ ಜಾಸ್ತಿ ನಾನು ಸೀರೆನೇ ನಾನು ಪ್ರಿಪೇರ್ ಮಾಡೋದು. ಸೊ ಸ್ನೇಹಿತರೆ, ಇವಾಗ ಅಲ್ಲಿ ಕುತ್ಕೊಂಡು ನಾನು ಅರಿಶಿನ ಕುಂಕುಮ ಎಲ್ಲ ವಸ್ತುಗಳೆಲ್ಲ ಹಚ್ಚಿದ್ದಾಯಿತು, ಬೊಟ್ಟುಗಳಿಟ್ಟಿದ್ದಾಯಿತು. ಇವಾಗ ರಂಗೋಲಿಯನ್ನು ಬಿಡಿಸ್ತಾ ಇದ್ದೀನಿ. ರಂಗೋಲಿ ಬಿಡಿಸ್ಬೇಕಂದ್ರೆ ನಮಗೆ ಇನ್ನೊಂದು ಈ ಟೈಲ್ಸು ತುಂಬ ಸಾಫ್ಟ್ ಅಂದರೆ ನೈಸಾಗಿರೋದ್ರಿಂದ ರಂಗೋಲಿ ಇಟ್ಟು ಗಾಳಿಗೆ ಹೋಗ್ಬಿಡುತ್ತೆ, ತುಂಬ ಹೊತ್ತು ಕೂರಲ್ಲ. ಸ್ವಲ್ಪ ತೇವದಲ್ಲೇ ಹಾಕಿದ್ರೆ ಹಂಗೆ ಅಂಟ್ಕೊಳ್ಳುತ್ತೆ ಅಂತಂದ್ಬಿಟ್ಟು ನಾನು ಹಾಕಿ ನೋಡ್ತೀನಿ. ಆದ್ರೂ ಅದು ರಂಗೋಲಿ ಅನ್ನೋದು ಮನೆ ಮುಂದೆ ಇರಲ್ಲ. ಈ ವಸ್ತುವಿನ ಮುಂದೆ ಏನು ಹಾಕಿರ್ತೀನಿ ಈ ರಂಗೋಲಿ ಇದಷ್ಟೇ ಒಂದು ಅಟ್ಲೀಸ್ಟ್ ಒಂದು ಮೂರು ಗಂಟೆವರೆಗೂ ಆದರೂ ಇರುತ್ತೆ, ಬೇರೆ ಮನೆ ಮುಂದೆ ಹಾಕಿರೋದು ಮಾತ್ರ ಇರಲ್ಲ. ಸೊ ಯಾಕಂತಂದರೆ ನಮಗೆ ಗಾಳಿ ತುಂಬ ಜಾಸ್ತಿ ಇದೆ ಸ್ನೇಹಿತರೆ. ನಾವು ಥರ್ಡ್ ಫ್ಲೋರ್ ಇರೋದ್ರಿಂದ ಗಾಳಿ ತುಂಬ ಜಾಸ್ತಿ ಜೋರಾಗಿ ಬೀಸುತ್ತೆ. ಆದ್ದರಿಂದ ಗಾಳಿಗನ್ನೋದೇ ಈ ರಂಗೋಲಿ ಹಿಟ್ಟು ಅನ್ನೋದು ಎಲ್ಲ ಹೋಗ್ಬಿಡುತ್ತೆ. ಸೊ ಅದಕ್ಕೆ ಜಾಸ್ತಿ ದೊಡ್ಡದಾಗಿ ಹಾಕೋಕ್ಕೆ ಹೋಗಲ್ಲ, ಸಿಂಪಲ್ಲಾಗಿ ಪೂಜೆ ಮಾಡಿದ ದಿನ ಮಾತ್ರ ನಾನು ಈ ರೀತಿ ರಂಗೋಲಿನ ಹಾಕ್ಕೊತೀನಿ. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಲ್ಲ ಮನೆ ಮುಂದೆ ರಂಗೋಲಿ ಮತ್ತು ಅರಿಶಿನ ಕುಂಕುಮ ಹೂವು ಇಟ್ಟು ನೋಡಿ ಎಷ್ಟು ಲಕ್ಷಣವಾಗಿ ಕಾಣಿಸ್ತಿದೆ. ನಮ್ಮ ಲಕ್ಷ್ಮಿಯನ್ನು ಈ ರೀತಿ ನಾವು ಯಾವಾಗಲೂ ಆಹ್ವಾನ ಮಾಡಬೇಕು. ಅದಾದಮೇಲೆ ನೋಡಿ ಸ್ನೇಹಿತರೆ, ಇವಾಗ ನೆ ಪೂಜೆ ಪೂಜೆಗೆ ನೈವೇದ್ಯ ಮಾಡ್ಕೊತಾ ಇದ್ದೀನಿ. ನಾನು ಪಾಯಸ ಮಾಡೋ ಪೂರ್ತಿ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡಿಲ್ಲ, ಲಾಂಗ್ ವೀಡಿಯೋ ಆಗೋಗುತ್ತೆ ಅಂತಂದ್ಬಿಟ್ಟು. ಸೊ ಪಾಯಸ ಮಾಡೋಕ್ಕೆ ಮುಂಚೆ ನಾನು ಗೋಡಂಬಿ ಹುರ್ಕೊಂಡಿದ್ದೆ. ಅದು ಸ್ವಲ್ಪ ನಮ್ಮ ಮಗನಿಗೆ ಟವಲ್ ಕೊಡೋಕ್ಕೆ ಹೋದೆ, ಈ ಗೋಡಂಬಿ ಅನ್ನೋದು ಸೀದೋಗ್ಬಿಡ್ತು. ಅದಕ್ಕೆ ಅದನ್ನು ಎತ್ತು ಬಿಡ್ತಾ ಇದ್ದೀನಿ. ಫೈನಲಿ ಪಾಯಸ ರೆಡಿ ಆಗಿದೆ ನನಗೆ ನೈವೇದ್ಯ ಇಟ್ಕೊಳ್ಳೋದಕ್ಕೆ. ಇನ್ನು ಮಕ್ಕಳಿಗೆ ಒಂದು ಕಡೆ ಪಲಾವ್ ಮಾಡೋಕ್ಕೂ ನಾನು ಎಲ್ಲ ಪ್ರಿಪೇರ್ ಮಾಡ್ಕೊಂಬಿಟ್ಟು ಪಲಾವನ್ನು ಸಹ ಮಾಡ್ತಾಯಿದ್ದೀನಿ. ಮಕ್ಕಳಿಗೆ ಪಲಾವು ಮತ್ತು ಸ್ವಲ್ಪ ಪಾಯಸನ ಲಂಚ್ ಬಾಕ್ಸ್ ಕೊಡೋಣ ಅಂತಂದ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ನಾನು ಪಲಾವನ್ನು ಮಾಡ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಮೊಸರು ಬಡ್ಡಿ ಬಜ್ಜಿನೂ ಸಹ ಮಾಡಿದ್ದೀನಿ ಸ್ನೇಹಿತರೆ. ಪಲಾವ್ ರೆಸಿಪಿ ನಿಮಗೆ ಬೇ ಏನಾದರೂ ಬೇಕು ಅಂತಂದರೆ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಪಲಾವ್ ರೆಸಿಪಿ ಹೋಗಿ ನೋಡಿ ಸ್ನೇಹಿತರೆ, ಚೆಕ್ ಮಾಡಿ. ಈಸಿಯಾಗಿ ಸಿಂಪಲ್ಲಾಗಿ ವೆಜ್ ಪಲಾವ್ ಯಾವ ರೀತಿ ಮಾಡಬೇಕು ಅಂತಂದ್ಬಿಟ್ಟು ತುಂಬ ಚೆನ್ನಾಗಿ ಪಾಪ್ಯುಲರ್ ಆಗಿದೆ. One almost ninety one lakh ಸಬ್ಸ್ ವ್ಯೂಸ್ ಬಂದಿದೆ. ಅದಕ್ಕೆ ಕೆಳಗಡೆ ಚೆಕ್ ಮಾಡಿ, ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಅದಾದಮೇಲೆ ನಾರ್ಮಲ್ ರೈಸೇ, ಸೋನಾ ಮಸೂರಿ ರೈಸನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ನೀವು ಪಲಾವ್ಗೆ ನಾರ್ಮಲಿ ನೀವು ಬಾಸುಮತಿ ರೈಸ್ ತಗೋಬೋದು, ಇಲ್ಲ ಸೋನಾ ಮಸೂರಿ ತಗೋಬೋದು, ನಿಮ್ಮಿಷ್ಟ. ನಿಮ್ಮ ಹತ್ರ ಯಾವ್ದು ಅವೈಲೇಬಲ್ ಇರುತ್ತೋ ಅದು ತಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಾವು ಕೊಡುವಂತಹ ಮಸಾಲೆಗೆ ಅಷ್ಟೇ ಇರುತ್ತೆ ಟೇಸ್ಟು, ನಾವು ಹಾಕುವಂಥ ರೈಸ್ಗಿರಲ್ಲ. ಆದ್ದರಿಂದ ಮಸಾಲೆಗಳೆಲ್ಲ ಯಾವ ರೀತಿ ಹಾಕ್ಕೋಬೇಕು ಅಂತಂದ್ಬಿಟ್ಟು ತುಂಬ ಸಂಪೂರ್ಣವಾಗಿ ವಿವರಣೆ ಕೊಟ್ಟಿದ್ದೀನಿ ಆ ವಿಡಿಯೋದಲ್ಲಿ, ಚೆಕ್ ಮಾಡಿ ಪ್ಲೀಸ್. ಫೈನಲಿ ನಾನು ಪಲಾವ್ಗೆ ರೈಸನ್ನ ಇದು ಆ್ಯಡ್ ಮಾಡಿಬಿಟ್ಟು ಉಪ್ಪನ್ನು ಸೇರಿಸಿ ಪಲಾವ್ಗೆ ಎಲ್ಲ ರೆಡಿ ಮಾಡಿದ್ದೀನಿ. ಇನ್ನು ನಾನು ನೈವೇದ್ಯ ಇಟ್ಕೊಂಡು ಪಲಾವ್ ರೆಡಿ ಆಗೋಷ್ಟೊತ್ತಿಗೆ ಪೂಜೆನ ಮುಗಿಸ್ಕೊಂಡ್ರೆ ಆಯಿತು. ಇನ್ನು ಮಕ್ಕಳಿಗೆ ಸ್ಕೂಲ್ ಕಳಿಸ್ಕೊಟ್ರೆ ನನ್ನ ಕೆಲಸ ಮುಗ್ದಂಗೆ. ಉಪ್ಪು ಖಾರ ಎಲ್ಲ ಚೆಕ್ ಮಾಡಿದ ಆದಮೇಲೆ ನಾನು ಸ್ಟವ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಅದ್ರ ಮೇಲೆ ಕ್ಯಾಪ್ ಮುಚ್ಚಿ ಪಲಾವ್ ಆಗ್ತಾಯಿರುತ್ತೆ. ಅಷ್ಟೊತ್ತಿಗೆ ಪೂಜೆ ಎಲ್ಲ ಮುಗಿಸ್ಕೊಂಬಿಡೋಣ ಅಂತಂದ್ಬಿಟ್ಟು ದೇವ್ರ ಮನೆಗೆ ಬಂದೆ. ನಾನು ಆಲ್ರೆಡಿ ಬೆಳಗ್ಗೆನೇ ನಾನು ಸ್ನಾನ ಮಾಡಿದ್ದ ಆದ ತಕ್ಷಣ ದೇವ್ರ ಮನೆ ಒರೆಸ್ಬಿಟ್ಟು, ಮನೆ ಒರೆಸಿದ ಒರೆಸಿದ ಆದಮೇಲೆ ಹೂವನ್ನೆಲ್ಲ ಆರ್ಗನೈಸ್ ಮಾಡಿಕೊಂಡು ನಾನು ಏನು ಹದಿನಾರು ಶುಕ್ರವಾರದ ಪೂಜೆ ಮಾಡ್ತಾ ಇದ್ದೀನಲ್ಲ, ಆ ಶುಕ್ರವಾರದ ನಾನು ಇವತ್ತು ಇವತ್ತು ಸಹ ನಾನು ಮಾಡ್ತಾಯಿದ್ದೀನಿ. ಸೆಂಟ್ರಲ್ಲಿ ಏನೋ ರಿಲೇಟಿವ್ಸಲ್ಲಿ ಏನೋ ಸಮಥಿಂಗ್ ಆಗಿದ್ದಕ್ಕೆ ಒಂದು ಒಂದು ತಿಂಗಳ ಕಾಲ ನಾನು ಈ ಪೂಜೆಯನ್ನು ಸ್ಟಾಪ್ ಮಾಡಬೇಕಾಗಿತ್ತು. ಇವಾಗ ಆ ತಿಂಗಳು ಆದಮೇಲೆ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇದರ ಉದ್ದೇಶ ಏನು ಅಂತಂದ್ಬಿಟ್ಟು ನಾನು ಲಾಸ್ಟ್ ವೀಡಿಯೋದಲ್ಲಿ ನಿಮಗೆ ವಿಡಿಯೋ ಶೇರ್ ಮಾಡಿದ್ದೀನಿ. ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ ಸ್ನೇಹಿತರೆ, ಹೋಗಿ ಚೆಕ್ ಮಾಡಿ. ಈ ಪೂಜೆ ವಿಧಿ ವಿಧಿವಿಧಾನ ಏನು, ಇದರ ಪ್ರಾಮುಖ್ಯತೆ ಏನು, ಇದ್ರ ಮಾಡೋದ್ರಿಂದ ನಮಗೆ ಏನೆಲ್ಲ ಒಳ್ಳೆಯದಾಗುತ್ತೆ, ಪ್ರತಿಯೊಂದು ಡೀಟೇಲಾಗಿ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೀನಿ. ನಿಮಗೆ ಇನ್ನೂ ಡೀಟೇಲಾಗಿ ಬೇಕಂತಂದರೆ ನಾನು ಇದರ ಬಗ್ಗೆ ಇನ್ನೊಂದು ವಾರ ಬೇಕಂತಂದರೆ ಇನ್ನೊಂದು ಸಲ ನಿಮ್ಗೆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ವೈಭವ ಮಹಾಲಕ್ಷ್ಮಿ ಪೂಜೆ ಅಂತಂದ್ಬಿಟ್ಟು ನಿಮಗೆಲ್ಲರಿಗೂ ಗೊತ್ತೇ ಇರುತ್ತೆ, ಅದೇ ರೀತಿಯೇ ಇರುತ್ತೆ ಈ ಪೂಜೆ ಸಹ. ಆದರೆ ಅದರಲ್ಲಿ ಅಷ್ಟೋತ್ತರ ಮತ್ತು ಕತೆ ಎಲ್ಲ ಓದೋದಿರುತ್ತೆ, ಇದರಲ್ಲಿ ಏನೂ ಇರಲ್ಲ. ಪೌರ್ಣಮಿ ಯಾವ ವಾರ ಸ್ಟಾರ್ಟ್ ಆಗುತ್ತೆ, ಶುಕ್ರವಾರ ಸ್ಟಾರ್ಟ್ ಆಗುವಂತಹ ದಿನ ನೋಡಿಕೊಂಡು ಆವತ್ತು ಸ್ಟಾರ್ಟ್ ಮಾಡಿ ಹದಿನಾರು ಶುಕ್ರವಾರ ಹದಿನಾರು ದೀಪಗಳನ್ನು ಹಚ್ಚಿಬಿಟ್ಟು, ಅಂದರೆ ಒಂದೊಂದು ಫಸ್ಟ್ನೇ ವಾರ ಒಂದು ದೀಪ, ಸೆಕೆಂಡ್ ವಾರ ಎರಡು ದೀಪ, ಈ ರೀತಿ ದೀಪಗಳನ್ನ ಹಚ್ಚಿಕೊಂಡು ಹದಿನಾರು ಶುಕ್ರವಾರ ನೀವು ಪೂಜೆ ಮಾಡೋದ್ರಿಂದ ನೀವು ಏನು ಸಂಕಲ್ಪ ಬಲ ಅನ್ನೋದು ಹೊಂದಿರ್ತೀರೋ, ಏನು ಒಂದು ಕೋರ್ ಈ ನಿಮ್ಮ ಒಂದು ಈ ಕೋರಿಕೆ ಅನ್ನೋದಿರುತ್ತೋ ಅದು ಹದಿನಾರು ವಾರದ ಒಳಗಡೆ ಈಡೇರುತ್ತೆ ಅನ್ನೋ ಒಂದು ನಂಬಿಕೆಯನ್ನು ಇಟ್ಕೊಂಡು ಪೂಜೆ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಈ ಪೂಜೆ ಸ್ಟಾರ್ಟ್ ಮಾಡೋದಕ್ಕೆ ಒಂಬತ್ತು ಥರದ ಹೂವು ಬೇಕು, ಒಂಬತ್ತು ಕಲ್ಲರ್ ಹೂವು ಬೇಕಾಗುತ್ತೆ. ಅದೇ ರೀತಿ ಈ ರೀತಿ ನಾವು ಮಣ್ಣಿನ ದೀಪ ಬೇಕಾಗುತ್ತೆ, ಎಷ್ಟೋ ಒಂದು ಹದಿನಾರು ದೀಪ ಬೇಕಾಗುತ್ತೆ, ವಾರಕ್ಕೊಂದೊಂದು ಸೇರಿಸ್ಕೊಂಡು ಹೋಗ್ತೀವಲ್ಲ ಆದ್ದರಿಂದ. ಇದು ಪೂರ್ತಿ ವಿಡಿಯೋ ನೀವು ನೋಡಿ ಸ್ನೇಹಿತರೆ, ಚೆಕ್ ಮಾಡಿ, ನಿಮಗೆ ಎಲ್ಲ ಡೀಟೇಲ್ಸು ಅದರಲ್ಲಿರುತ್ತೆ. ಸೊ ಇವಾಗ ನಾನು ದೀಪಗಳೆಲ್ಲ ಅಂಟಿಸ್ಕೊಂಡು ಅಂಟಿಸ್ಕೊಂಡಿದ್ದ ಆಯಿತು. ಆಲ್ರೆಡಿ ನಾನು ಬಾಳೆಹಣ್ಣು ಮತ್ತು ಪಾಯಸ ನೈವೇದ್ಯಕ್ಕೆ ಇಟ್ಕೊಂಡಿದ್ದೀನಿ.
ಏನೇ ಪೂಜೆ ಮಾಡಲಿ ನಮಗೆ ನೈವೇದ್ಯ ಅನ್ನೋದು ಕಂಪಲ್ಸರಿ ಇದ್ದೇ ಇರಬೇಕಾಗುತ್ತೆ ಸ್ನೇಹಿತರೆ. ಸ್ವಲ್ಪ ನೈವೇದ್ಯ, ಒಂದು ಗ್ಲಾಸಲ್ಲಿ ನೀರು ಇಷ್ಟು ಇಟ್ಟರೆ ಮನೆಯಲ್ಲಿ ನಮ್ಮ ಪೂಜೆಗೆ ಒಂದು ಒಳ್ಳೆಯ ಫಲ ಅನ್ನೋದು ಸಿಗುತ್ತೆ ಅಂತಂದ್ಬಿಟ್ಟು ನಮ್ಗೆ ಗೊತ್ತೇ ಇದೆ. ಆದ್ದರಿಂದ ನಿಮಗೇನು ಮಾಡೋಕ್ಕಾಗಿಲ್ಲ ಅಂತಂದರೆ ಅಟ್ಲೀಸ್ಟು ನಮ್ಮ ಮನೆಗಿರುವಂಥ ಬೆಲ್ಲ ಇಲ್ಲ ಕಡಲೆ ಕಡಲೆಪಪ್ಪು ಅಂದರೆ ಹುರಿಗಡಲೆ ಇರುತ್ತಲ್ಲ, ಅದಾದರೂ ನೀವು ಮಿಕ್ಸ್ ಮಾಡಿ ಇಡ್ಬೋದು, ಒಂದು ಗ್ಲಾಸಲ್ಲಿ ನೀರು ಇಡ್ಬೋದು. ಆವಾಗ ದೇವರಿಗೆ ಏನೋ ಒಂದು ನಮ್ಮ ಮನೆಗಿರುವಂತಹ ಪ್ರಸಾದ ನೈವೇದ್ಯವಾಗಿ ಕೊಟ್ಟಿದ್ದೀವಿ, ಒಂದು ತೃಪ್ತಿ ನಮಗಿರುತ್ತೆ. ಸೊ ಸ್ನೇಹಿತರೆ, ಇವಾಗ ಎಲ್ಲರಿಗೂ ಒಳ್ಳೆಯದಾಗಲಿ ಅಪ್ಪ, ಎಲ್ಲರಿಗೂ ಒಳ್ಳೆಯದಾಗಿ, ಅದರಲ್ಲೂ ನನಗೂ ಒಳ್ಳೆಯದಾಗಲಿ, ನನ್ನ ಕುಟುಂಬಕ್ಕೆ ಒಳ್ಳೆಯದಾಗಲಿ, ನನ್ನ ಮಕ್ಕಳು ಒಳ್ಳೆಯ ವಿದ್ಯಾಭ್ಯಾಸ ಪಡೀಲಿ ಅಂತಂದ್ಬಿಟ್ಟು ದೇವ್ರ ಹತ್ರ ಮನಸ್ಫೂರ್ತಿಯಾಗಿ ನಿಮ್ಮೆಲ್ಲರ ಬಗ್ಗೆ ನಮ್ಮೆಲ್ಲರ ಬಗ್ಗೆಯೂ ಮನಸ್ಸಲ್ಲಿ ಬೇಡಿಕೊಂಡು ಪೂಜೆಯನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ದೀಪ ಹಚ್ಚಿದ ಆದಮೇಲೆ ಫಸ್ಟಿಗೆ ನಾವು ನಾವು ಏನೆಲ್ಲ ಸಂಕಲ್ಪ ಮಾಡ್ಕೋಬೇಕು ದೇವರಿಗೆ ಅದನ್ನು ಮಾಡ್ಕೊಂಡಿದ್ದ ಆದಮೇಲೆ ಕಡ್ಡಿ ಹಚ್ಚಬೇಕು. ಸೊ ದೀಪ ಧೂಪ ನೈವೇದ್ಯ ಫಲ ಫಲಹಾರ ಇಷ್ಟನ್ನು ಸ್ವೀಕಾರ ಮಾಡಿಕೊಂಡು ದೇವಿ ಅನ್ನೋದು ಎಷ್ಟು ಚೆನ್ನಾಗಿ ಕೂತ್ಕೊಂಡವಳೆ ನೋಡಿ. ನಮ್ಮ ಮನೆ ಮಹಾಲಕ್ಷ್ಮಿಗಂತೂ ನನಗೆ ತುಂಬ ಇಷ್ಟ ಆಯಿತು. ನಾನು ಅಲಂಕಾರನೂ ಸಹ ತುಂಬ ಜಾಸ್ತಿನೇ ಮಾಡ್ತಾಯಿದ್ದೆ. ಇತ್ತೀಚೆಗೆ ನನ್ನ ಒಂದು ಟೈಮ್ ನೋಡಿಕೊಂಡು ನಾನು ಕೆಲವೊಂದು ಸ್ಕಿಪ್ ಮಾಡಿದ್ದೀನಿ. ಇಲ್ಲ ಅಂತಂದರೆ ಈ ಕಲಶಕ್ಕೆ ನನ್ನ ಹತ್ರ ಇರುವಂಥ ನೆಕ್ಲೆಸ್ ಆಗಿರ್ಬೋದು ಪ್ರತಿಯೊಂದು ಹಾಕಿ ಬ್ಲೌಸ್ ಪೀಸಿಂದ ನಾನು ಸೀರೆ ಉಡಿಸಿ ಇಷ್ಟೆಲ್ಲ ಮಾಡ್ತಾಯಿದ್ದೆ ಪ್ಯೂಚ್ ಲಾಸ್ಟು ಕೆಲವೊಂದು ದಿನಗಳ ಹಿಂದೆ. ಬಟ್ ಇತ್ತೀಚೆಗೆ ಸ್ವಲ್ಪ ಬ್ಯುಸಿಯಾಗಿರೋದ್ರಿಂದ ಅವನ್ನೆಲ್ಲ ಡ್ರಾಪ್ ಮಾಡಿ ಸದ್ಯಕ್ಕೆ ನಮ್ಮ ಕನ್ವೀನಿಯೆಂಟಾಗಿ ಯಾವ ರೀತಿ ಇರುತ್ತೋ ಆ ರೀತಿ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಎಲ್ಲ ಮೇಂಟೈನ್ ಮಾಡಬೇಕಂದ್ರೆ ಎಲ್ಲ ಯಾವಾಗಲೂ ಆಗಲ್ಲಲ್ಲ ಸ್ನೇಹಿತರೆ. ಸೊ ನಮಗೆ ಟೈಮ್ ಸಿಕ್ಕಾಗ ನಾವು ಯಾವ್ದು ಮಾಡ್ತಾಯಿರ್ತೀವೋ, ಟೈಮ್ ಇಲ್ಲದೆ ಇದ್ದಾಗ ಅವನ್ನ ಮಾಡಬೇಕಂದ್ರೆ ಆಗಲ್ಲ, ಆವಾಗ ಸ್ಕಿಪ್ ಮಾಡಲೇಬೇಕಾಗುತ್ತೆ. ಫೈನಲಿ ನಾನು ಸಂಕಲ್ಪ ಮಾಡಿಕೊಂಡು ಪೂಜೆ ಮಾಡಿ ತೆಂಗಿನಕಾಯಿ ಒಡೆದೆ. ನೀವು ಗಮನಿಸಿದ್ರೋ ಎಲ್ಲೋ ತೆಂಗಿನಕಾಯಿ ಒಳಗಡೆ ಮೊಳಕೆ ಬಂದಿತ್ತು. ನನಗೇನೋ ಒಂಥರ ಖುಷಿ ಅನ್ನಿಸ್ತು. ಇವಾಗ ಫೈನಲಿ ತೆಂಗ್ ತೆಂಗಿನಕಾಯಿ ಎಲ್ಲ ಒಡೆದಿದ್ದಾದಮೇಲೆ ನೈವೇದ್ಯ ಸ್ವೀಕಾರ ಮಾಡಲಿ ಅಪ್ಪ ಅಂತಂದ್ಬಿಟ್ಟು ನೈವೇದ್ಯನ ಸ್ವೀಕಾರ ಮಾಡಿಸ್ತಾ ಇದ್ದೀನಿ ದೇವರಿಗೆ. ಸೊ ಸ್ನೇಹಿತರೆ, ನನ್ನ ಮೊದಲನೇ ಶುಕ್ರವಾರ ಈ ರೀತಿ ನಡೆಯಿತು. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅನ್ಕೋತೀನಿ ಸ್ನೇಹಿತರೆ. ಇಷ್ಟ ಆಗಿದ್ದರೆ ಪ್ಲೀಸ್ ದಯವಿಟ್ಟು ವಿಡಿಯೋ ಒಂದು ಲೈಕ್ ಕೊಡಿ. ಫೈನಲಿ ನಾನು ಹಚ್ಚಿರುವಂತಹ ಏಳು ದೀಪಗಳನ್ನು ಸಹ ನಾನು ದೇವರಿಗೆ ಸಮರ್ಪಣೆ ಮಾಡ್ತಾಯಿದ್ದೀನಿ. ದೇವರಿಗೆ ಆರತಿ ಕೊಟ್ಬಿಟ್ಟು ನನ್ನ ಒಂದು ಈ ಪೂಜಾ ಫಲ ಪರಿಪೂರ್ಣವಾಗಿ ಫಲ ಕೊಡಲಿ ದೇವರೇ ಅಂತಂದ್ಬಿಟ್ಟು ಕೇಳ್ಕೊಳ್ತಾ ಇದ್ದೀನಿ. ನೋಡಿ, ನಿಮಗೂ ಸಹ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ರೀತಿ ಕೆಳಗಡೆ ಅರಿಶಿನ ನೀರನ್ನು ಕಲಿಸ್ಬಿಟ್ಟು ಅದ್ರ ಮೇಲೆ ನಾವು ದೀಪನಿಟ್ಟು ಪೂಜೆ ಮಾಡಬೇಕಾಗುತ್ತೆ. ಪ್ರತಿಯೊಂದಕ್ಕೂ ಒಂದು ವಿಶಿಷ್ಟತೆ ಇರುತ್ತೆ, ಒಂದು ಪ್ರಾಮುಖ್ಯತೆ ಇರುತ್ತೆ. ಅದು ತಿಳ್ಕೊಂಡು ಮಾಡಿದ್ದೆ ಆದರೆ ಖಂಡಿತ ನಮ್ಗೆ ದೇವರು ಅನ್ನೋದು ಫಲ ಕೊಟ್ಟೇ ಕೊಡುತ್ತೆ ಸ್ನೇಹಿತರೆ. ದೇವರ ಪೂಜೆ ಯಾವತ್ತೂ ಫಲ ನೀಡದೇ ಇಲ್ಲ, ಸ್ವಲ್ಪ ಲೇಟ್ ಆಗ್ಬೋದು. ಖಂಡಿತ ನಮಗೆ ಫಲ ಅನ್ನೋದು ಸಂಪೂರ್ಣವಾಗಿ ಸಿಕ್ಕೇ ಸಿಗುತ್ತೆ. ನಾವು ಯಾವಾಗ ಪರಿಶುದ್ಧ ಮನಸ್ಸಿನಿಂದ, ಒಳ್ಳೆಯ ಮನಸ್ಸಿನಿಂದ ಪೂಜೆ ಮಾಡ್ತೀವೋ ಆವಾಗ ಮಾತ್ರ. ಅದರಲ್ಲೂ ನಂಬಿಕೆ ಅನ್ನೋದಿರಬೇಕು. ಯಾರೋ ಮಾಡ್ತಾಯಿದ್ದಾರೆ ನಾವು ಮಾಡಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಮೈಂಡಲ್ಲಿ ಇಟ್ಕೊಂಡು ಪೂಜೆ ಮಾಡಿದ್ದೆ ಆದರೆ ಖಂಡಿತ ದೇವ್ರು ನಮ್ಗೆ ಒಳಿಯಲ್ಲ. ಫೈನಲಿ ಪೂಜೆ ಎಲ್ಲ ಆಗಿದ್ದಾದಮೇಲೆ ಕರ್ಪೂರದ ಆರತಿಯನ್ನು ಕೊಡ್ತಾಯಿದ್ದೀನಿ ಸ್ನೇಹಿತರೆ. ಇದು ನಮ್ಮ ಇವತ್ತಿನ ಮಹಾಲಕ್ಷ್ಮಿ ಪೂಜೆ. ತುಂಬ ತೃಪ್ತಿ ಅನ್ನಿಸ್ತು. ಈ ರೀತಿ ಬೆಳಗ್ಗೆನೇ ಎದ್ದು ಕೆಲಸ ಎಲ್ಲ ಮುಗಿಸ್ಕೊಂಡು ಪೂಜೆ ಮಾಡಿ ಎಷ್ಟು ಆರಾಮ ಅಂತಂದರೆ ತುಂಬ ರಿಲ್ಯಾಕ್ಸ್ ಅನ್ನಿಸ್ತಾ ಇತ್ತು. ಇವತ್ತಿನ ಒಂದು ನನ್ನ ಶೆಡ್ಯೂಲಲ್ಲಿ ಒಂದು ಸ್ಕಿಪ್ ಆಗಿದೆ, ಮೆಡಿಟೇಷನ್. ಒಂದು ಹತ್ತು ನಿಮಿಷ ಆದರೂ ನಾನು ಮೆಡಿಟೇಷನ್ ಮಾಡ್ಕೊತಾ ಇದ್ದೆ, ಅದೊಂದು ಸ್ಕಿಪ್ ಆಗಿದೆ. ಸ್ವಲ್ಪ ಬ್ಯುಸಿ ಬ್ಯುಸಿಯಾಗಿ ಗಡಿಬಿಡಿಯಾಗಿ ಕೆಲಸಗಳು ಮುಗಿಸ್ಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಮೇಲೆ ಅದೊಂದು ಸ್ಕಿಪ್ ಮಾಡಿದ್ದೀನಿ. ಸ್ವಲ್ಪ ಅದಕ್ಕೆ ಅದೊಂದು ಬಿಟ್ಟು ನನಗೆ ಇವತ್ತೆಲ್ಲ ತುಂಬ ಚೆನ್ನಾಗಿ ಪೂಜೆ ಆಯಿತು. ತುಂಬ ಮನ್ಸಿಗೆ ನೆಮ್ಮದಿ ಇದೆ ಸ್ನೇಹಿತರೆ. ಇದು ನಮ್ಮ ಇವತ್ತಿನ video. Thank you for watching.